ಹಸಿರು ಉಡುಗೆಯ ಧರಿಸೆ ಭುವಿಯದು ಅರಸಿ ನಿಂತಿಹುದಿನಿಯನ. ಹಸಿರು ಉಡುಗೆಯ ಧರಿಸೆ ಭುವಿಯದು ಅರಸಿ ನಿಂತಿಹುದಿನಿಯನ. ಸಿರಿಯ ಮುಡಿಗಿದು ಇರಿಸೆ ಸುಮಗಳ ಹರುಷದಿಂದಿರಲನುಕ್ಷಣ. ಸಿರಿಯ ಮುಡಿಗದು ಇರಿಸೆ ಸುಮಗಳ ಹರುಷದಿಂದಿರಲನುಕ್ಷಣ. ಭರದಿ ಸಾಗಿದೆ ನಭದಿ ಮೇಘವು ಗಿರಿಯ ಚುಂಬನ ಬಯಸುತ್ತ. ಭರದಿ ಸಾಗಿದೆ ನಭದಿ ಮೇಘವು ಗಿರಿಯ ಚುಂಬನ ಬಯಸುತ್ತ. ಶರದಿ ಸೇರುವ ತವಕದಿಂದಿರೆ ನದಿಯು ಚಂದದಿ ಹರಿಯುತ. ಶರದಿ ಸೇರುವ ತವಕದಿಂದಿರೆ ನದಿಯು ಚಂದದಿ ಹರಿಯುತ. ಮಂದ ಮಾರುತ ಬೀಸಿ ಸನಿಹಕ್ಕೆ ತಂಪನೀಯಲು ಬರುತ್ತಿರೆ. ಮಂದ ಮಾರುತ ಬೀಸಿ ಸನಿಹಕ್ಕೆ ತಂಪನೀಯಲು ಬರುತ್ತಿರೆ. ಮುಂದಿನೂರಿಗೂ ಸೂಸಿ ಸುಮಗಳ ಕಂಪ ಬೀರಲು ಹೊರಟಿದೆ. ಮುಂದಿನೂರಿಗೂ ಸೂಸಿ ಸುಮಗಳ ಕಂಪ ಬೀರಲು ಹೊರಟಿದೆ. ಇಳೆಯ ಬವಣೆಯ ಸರಿಸೆ ವರುಣನು ಬಳಿಗೆ ಸುರಿದಿರೆ ಮಳೆಯನು. ಇಳೆಯ ಬವಣೆಯ ಸರಿಸೆ ವರುಣನು ಬಳಿಗೆ ಸುರಿದಿರೆ ಮಳೆಯನು. ಇನಿಯನೊಲುಮೆಗೆ ಹರುಷದಿಂದಲಿ ತಳೆದು ಮಧುರತೆ ಬದುಕನು. ಇನಿಯನೊಲುಮೆಗೆ ಹರುಷದಿಂದಲಿ ತಳೆದು ಮಧುರತೆ ಬದುಕನು.